ಹಲೋ ಹಲೋ ಅಲ್ಲ ಕಣಪ್ಪ, ಸುಮಾರಾಗಿ ಬುದ್ಧಿ ಕಲ್ತಿದೆಯಲ್ಲ ನೀನುವೇ, ಪರವಾಗಿಲ್ಲ. ಯಾಕವ ನಾನೇನು ಮಾಡ್ದಿ? ಇನ್ನೇನು ಮಾಡಬೇಕು? ಫೋನ್ ಎತ್ತು ಮಾತಾಡಕ್ಕೆ ರೋಗ ಬಂದಿರ ನಿನಗೆ? ವಾತಾರಿಂದ ಇಪ್ಪತ್ತು ಸತಿ ಫೋನ್ ಮಾಡಿವ್ನಿ, ಎತ್ತಕ್ಕೇನು ಕಾಯಿಲ್ಲ ನಿನಗೆ? ಹಂಗಲಕ್ಕವ, ನಾನು ಇರ್ತಿ ನನ್ನ ಮಗನ ಎಲ್ಲ ಜೊತೆಲೇ ಇದ್ರು, ಇನ್ನಂಗೆ ಎತ್ತಾನೆ? ಓಹೋ, ಇವ್ರ ಮಗ ಹುಟ್ ಸಾಕಾಗಿದೆ ಇವನು ಮಗನ. ನಾಚ್ಕೈಕಿವ ಮಾತಾಡಕ್ಕೆ ನೀನು ಮಾನ ಮರ್ವದಿಲ್ದ ತಾನೆ? ಹುಷಾರು, ಜಾಸ್ತಿ ಮಾತ್ಕಿತಾ ಬೇಡ ನೀನು. ಏನೋ ಈ ಏತ್ನೆ ನಾನು ಎರ್ತಿ ಸತ್ತದ ನೀನು ಅಂದ್ಬಿಟ್ಟು ಮುಗಿನ ಕೊಟ್ಟಿದ್ಕೆ ನೀನು ಹಿಂಗೆ ನೀನು ನನ್ನ ಮಗ ಕೊಡ್ನಿಲ್ಲ ಅಂತಿದ್ರೆ ಗೊತ್ತಾಗೋದು ಹೆಂಗಾಗೋದು ಅಂತ. ಅಲಕವ, ಈಗ ಏನಾಗಿದ್ದು? ನಾನು ಚೆನ್ನಾಗಿ ನೋಡ್ಕೊತಾ ಇಲ್ವಾ ಮಗಿನ? ಚೆನ್ನಾಗಿ ಸಾಕ್ತೇವನಿ ಅಲ್ಲ? ಅವ್ನು ಸಾಕಿಯೋ ಬುಟ್ಟಿಯೋ ಅದು ನನಗೆ ಗೊತ್ತಿಲ್ಲ. ನಾನು ಹೇಳಿಲ್ವ ನಾನು ಕೇಳ್ಕೇಳ್ದಾಗ ದುಡ್ಡು ಕೊಡ್ಬೇಕು ಅಂತ? ಇಲ್ದಾರ ಹೋಗಿ ಹೇಳ್ಬಿಡ್ತೀನಿ ಅವ್ರಿಗೆ. ಹೇಳಣ ಈಗಲೂ ಈಗಲೂ ಬಂದು ಕರ್ಕೊ ಬರ್ತಾರೆ ಸುಮ್ಕಿರು. ಅಲಕವ, ನಿಮಗೆ ಗೊತ್ತು ಅಲ್ವಾ, ನನ್ನ ಹೆಂಡ್ತಿ ಭಾಳ ಹಚ್ಕೊಬಿಟ್ಟವಳ. ಅದು ಹೆಂಗವ ಹೇಳ್ದ ನೀವು? ಅವತ್ತೆಯ ಏನು ಧರ್ಮಗತಿ ಹೆಂಗ ಮಗಿನ ಕೈ ಕೊಡುಟ ಚೆನ್ನಾಗಿ ಸಾಕೋಗಪ್ಪ ಅಂತ ಅಷ್ಟು ಹೇಳ್ಬಿಟ್ಟು ಈಗ ನೋಡಿದ್ರೆ ಹಿಂಗೆ ದುಡ್ಡಿಗೆ ಪೀಡಿಸ್ತೀರಿ ಅಲ್ಲ. ಅವತ್ತು ಮೊನ್ನೆ ದಿವಸ ಹತ್ತು ಸಾವಿರ ಕೊಟ್ಟಿನ, ನಾವೇನು ದೊಡ್ಡ ಶ್ರೀಮಂತರು ಕೋಟ್ಯಾಧಿಪತಿಗಳು ಅನ್ಕೊಬಿಟ್ಟಿದೀಯವ. ನಿಮ್ಗೆ ಕೊಡಕ ಸಾಲ ಮಾಡಿ ಮಾಡಿ ಎರಡು ಲಕ್ಷ ಕಂಡು ಸಾಲ ಮಾಡ್ಕೊಂಡಿನಿಕವ ನಾನು. ನನ್ನ ಹೆಂಡ್ತಿ ಯಾಕೆ ಹಿಂಗೆ ಸಾಲ ಮಾಡ್ದೆ, ಯಾಕೆ ಹಿಂಗೆ ಸಾಲ ಮಾಡ್ದೆ ಅಂತ ನನ್ನ ಜೀವ ತೆಗಿತಾ ಕೂತಾಳ. ನೀವು ನೋಡಿದ್ರೆ ಹಿಂಗೆ ದುಡ್ಡು ಪೀಡಿಸ್ತೀರಿ ಅಲ್ಲ, ಏನು ಮಾಡೋದವ ಹಿಂಗಾದ್ರ? ಹೆಂಗೆ ಮಾಡೋದು? ಹೆಂಗೆ ಮಾಡಿ ಏನು ಮಾಡ್ತೀಯೋ ಯಾರು ಗೊತ್ತು? ನನಗೇನು ಹೇಳ್ತಾ ಇದೀನಿ ನೀನು? ನನಗೆ ಅವೆಲ್ಲ ಗೊತ್ತಿಲ್ಲ ಕಣಪ್ಪ. ನನಗೆ ಬೇಕಾಗಿರೋದೇನು ಹೇಳು? ದುಡ್ಡು. ದುಡ್ಡು ಕೊಟ್ಟಿಯೋ ಇಲ್ಲ ರವ್ವಪ್ಪನಲ್ಲಿ ಕಳ್ಸೋಣ, ನಿಮ್ಮ ಮಗ ಎಲ್ಲ ಅವನೇ ಹೋಗಿ ಕರ್ಕೋಗಿ ಅಂತ ಕಳಿಸ್ತೀನಿ ಸುಮ್ಕಿರು. ಹಾಲಕ್ಕವ, ಇಪ್ಪತ್ತೈದು ವರ್ಷದಿಂದನೂ ಮಗಿನ ಸಾಕಿ ಸಲ್ವಿ ದೊಡ್ಡವ್ರು ಮಾಡೀವಿ. ಈಗ ಹಂಗೆ ಅಂದ್ಬಿಟ್ರೆ ನಾವು ಕಳ್ಸ್ಕೊಡಕ್ಕದವ? ಕಳ್ಸ್ಕೊಟ್ಬಿಟ್ಟವ ಸುಲಭವಾಗಿ. ನಾವು ಕಷ್ಟಪಟ್ಟು ಸಾಕಿಲ್ವಾ, ಕಷ್ಟಪಟ್ಟು ಓದಿಸಿಲ್ವಾ? ಹಾಂ, ಈಗ ಬಂದ್ಬಿಟ್ಟು ನಮ್ಮ ಮಗ ಅಂದ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ರ ನಮ್ಮ ಪರಿಸ್ಥಿತಿ ಹೆಂಗವ? ಹೆಂಗೆ ಹೇಳಿ? ನಾನು ಹೆಂಡ್ತಿ ಪ್ರಾಣನ ಇಟ್ಕೊಂಡು ಕೂತಾಳ ಅಂಥದ್ರಲ್ಲಿ ನಿಮ್ಗೆ ಗೊತ್ತಿದ್ದಂಗೆ ಆದ್ರೆ ಹೆಂಗವ? ಎಷ್ಟು ದುಡ್ಡು ದುಡ್ಡು ಅಂತ ನಾವು ಎಲ್ಲಿ ತಂದು ಕೊಡವು? ನಮ್ಮ ಕಷ್ಟ ನಮ್ಗೆ ಗೊತ್ತಾ? ನೀವೇನು ಹಿಂಗೆ ಏನು ಹೇಳ್ಕೊಂಡು ಕೂತಿದ್ದದ? ನಾನು ಏನಂದೆ, ಒಂದು ಎಕರೆ ಕೊಟ್ಬಿಡು ನೀನು, ನಾನು ನಿನ್ನ ಸುದ್ದಿಗೆ ಬರೋಕಿಲ್ಲ ಅಂತ ನೀವ ನಾನು ಹಂಗೆ ಆದ್ದವ. ಈಗ ಇರೋ ಮಕ್ಳಿಗೆ ಏನು ಮಾಡೋದು, ಏನು ಮಾಡೋದು ಹೇಳು? ಎಕರೆ ಇಲ್ವಾ, ಒಂದು ಎಕರೆ ಕೊಡು, ಬರ್ಸ್ಕೊಡು, ಇಲ್ಲ ಮಾರ್ಬಿಟ್ಟು ದುಡ್ಡು ಕೊಡು ನನಗೆ. ನೋಡು, ನನಗೆ ಕೇಳಿ ಕೇಳ್ದಾಗ ದುಡ್ಡು ಕೊಟ್ಟಿಯೋ ಇಲ್ಲ ಒಂದೇ ಸತಿ ಸೆಟ್ಲ್ಮೆಂಟ್ ಮಾಡಿಯೋ ಅದು ನೀನು ಬಿಟ್ಟಿದ್ದು. ನಾನು ನಿನ್ನ ಹರಿಕತೆ ಪುರಾಣ ಎಲ್ಲ ಕೇಳ್ಕೊಂಡು ಕೂತ್ಕೊಳಕ್ಕೆ ಆಯ್ಕಿಲ್ಲ. ಅವತ್ತೇನಾರೇ ನಿನ್ನ ಮಗ ಸತ್ತೋಗದೆ ಅಂತ ಅಂದಿದ್ರೆ ಏನು ನಿನ್ನ ಎರ್ತಿ ಜೀವ ಮಾಡಿ ಕಡೆ ಇರ್ತಿದ್ಲ, ಏನಾರು ಮಾಡ್ಕೊಂಡು ಸತ್ತೋಗೊಳ್ತಾನೆ? ಹಾಂ, ನಿನ್ನ ಎರ್ತಿ ಉಳಿಸಿವ್ರಿ ನಾನು. ನಿನಗೆ ದುಡ್ಡು ಹೆಚ್ಚಾಗಿದ್ದದ, ನಿನ್ನ ಎರ್ತಿ ಹೆಚ್ಚಾಗಿದ್ದಾಳು. ಇವತ್ತಿಗೂ ಬಂದು ನಿನ್ನ ಮನೆ ಒಳಕ್ಕೆ ಇದು ನಿನ್ನ ಮಗ ಅಲ್ಲ ಅಂತ ಹೇಳ್ಬಿಡ್ತೀನಿ ನಿನ್ನ ಎರ್ತಿಗೆ. ನೀನು ಎತ್ತಿರೋ ಮಗ ಅಲ್ಲ ಕಣವ ಅಂತ ಹೇಳಿದ್ರೆ ಗೊತ್ತಾನೆ ಹೆಂಗಾಯ್ತದೆ ಅಂದ್ಬಿಟ್ಟು. ಯಾಕವ ಹಿಂಗೆ ಅನ್ಕೊಂಡು ಅನ್ಕೊಂಡು ಎರಡು ಲಕ್ಷ ಕಂಡ ದುಡ್ಕಿದ್ರಿ, ತಿರ್ಗಾ ಅದನ್ನೇ ಶುರು ಮಾಡ್ದಾರ ಇಲ್ಲ. ಹಾಂ, ಒಂದ್ಸತಿ ಕೊಟ್ಟಾಗ ಇನ್ನೊಂದ್ಸತಿ ಬರೋಕಿಲ್ಲಕಪ್ಪ ನಿಮ್ಮ ಸುದ್ದಿಗೆ ಏನದು. ಮತ್ ಮತ್ತ ಮತ್ ಮತ್ತ ಅದೇ ಒಂದು ಕೆಲಸ ಹೋಗೋದಲ್ವಾ? ನೋಡು, ಇದೊಂದ್ಸತಿ ಕೊಟ್ಬಿಡು ನನಗೆ. ನನ್ನ ಮೊಮ್ಮಗಳು ಬಾಂತಿ ಅದು ಇದು ಅಂತ ಸಾಮಾನು ತರಬೇಕು. ನಮಗೆ ಎಷ್ಟು ಕಷ್ಟ ಇದ್ದದು. ನೀನು ಧರ್ಮಕ್ಕೆ ಬದುಕೊಳಂಗೆ ಕೂಡ ನಂಗೆ ಆಡ್ತೀಯಲ್ಲ ನೀನು. ಅಲ್ಲ, ನಿನ್ನ ಮನೆ ಬೆಳಕು ಮಾಡೀನಿ, ಮರ್ತ್ಕೊಬೇಡ ನೀನು. ನಾನು ಮಾಡಿದ ಸಹಾಯವ ಮರ್ತ್ಕೊಂಡು ಒಳ್ಳೇದಾಕಿಲ್ಲ, ದೇವ್ರು ಒಳ್ಳೇದು ಕೊಡಕ್ಕಿಲ್ಲ ನಿನಗೆ. ನೋಡವ, ನೀನು ಮಾಡಿದಕ್ಕವ ನಾನು ಇಲ್ಲ ಅನ್ನ, ನೀನು ಸಹಾಯ ಮಾಡಿಲ್ಲ ಅನ್ನವ ನಾನು ಮಾಡಿದೆ ಯಾಕವ? ಅದಕ್ಕ ತಿಂದ ಮನೆಗ ನಾವು ನಿಯತ್ತಾಗಿರ್ತೀವ, ಅದಕ್ಕ ನಮ್ಗೆ ಗೊತ್ತಿಲ್ಲ ನೀವು ಸಹಾಯ ಮಾಡಿದಿರಿ ಅಂತ. ಅವತ್ತೇನಾರ ನೀವು ಮಗಿನ ಕೊಟ್ಟಿನ ಅಂದಿದ್ರೆ ನಾನು ನಿಂತ ನನ್ನ ಹೆಂಡತಿ ಗತಿ ಏನಾಯ್ತಿತ್ತೋ ಏನ. ಇವತ್ತು ನೆಮ್ಮದಿಯಾಗ ಅವಳ ನಿಮ್ಮಿಂದ ಅದು. ಅದಕ್ಕೆ ತಾನ ಎರಡು ಲಕ್ಷ ಗಂಟ ಕೊಟ್ಟಿವನ. ಈಗ ಇಲ್ಲಕವ, ಇದ್ರ ಕೊಡ್ತಿದ್ದಿ ನೀನು. ಏನು ಮಾಡಿಯ ಏನು ಮಟ್ಟಿ ಅದು ನನಗೆ ಗೊತ್ತಿಲ್ಲ, ಇದ್ದದೋ ಇಲ್ವೋ. ನನಗೆ ಬೇಕಾಗಿರೋ ದುಡ್ಡು ಮಧ್ಯಾಹ್ನ ಹತ್ತು ಸಾವಿರ ರೂಪಾಯಿ ದುಡ್ಡು ಬೇಕು ನನಗೆ, ಹಾಕು. ಇಲ್ದರ್ ಮಾತ್ರವ ಬರ್ತೀನಿ ಅಲ್ಲಿಗೆ ಬಂದ್ಬಿಟ್ಟು ಕೊಡ್ಸು ನನ್ನ ಮಗಿನ ಅಂದ್ಬಿಟ್ಟು ಕರ್ಕೊ ಬರ್ತೀನಿ.
ಹಂಗೆ ಮಾತ್ರ ಮಾಡ್ಬೇಡಕವ. ಅವರಿಬ್ರು ಭಾಳ ಅನನ್ಯಾಗವ್ರ. ಅವ್ವ ಮಗ ಅಂದ್ರೆ ಅಷ್ಟು ಚೆನ್ನಾಗವ್ರ. ಅವ್ರ ಮಧ್ಯದಲ್ಲಿ ಹುಳಿ ಹಿಂಡ್ಬೇಡಕವ. ನಿಂದ ಅಮ್ಮ ಯಾಕವ ಯಾಕವ ಯಾಕ ನಾವು ನಮ್ಮ ಹೊಟ್ಟೆಲಿ ಹುಟ್ಟಿಲ್ಲ ಅಂದ್ರೂ ನಾವು ಅಷ್ಟು ಚೆನ್ನಾಗಿ ಸಾಕಿವ ಅದನ್ನ. ಅವು ಕೂಸ ಅಷ್ಟು ಚೆನ್ನಾಗಿ ಸಾಕಿ ಸಲ್ವಿ ಇಷ್ಟು ದೊಡ್ಡವ್ರು ಮಾಡಿದ್ದೀವಿ. ಈಗ ಯಾಕ ಈಗ ಯಾಕೆ ನೀವು ದೂರ ಮಾಡ್ತಾರಿ? ನಾವೇನು ದುಡ್ಡು ಕೊಟ್ಟಿರೋ ನಿಮ್ಗೆ? ಅಷ್ಟೊಂದು ದುಡ್ಡು ಇಸ್ಕೊಂಡಿರಿ ಅಲ್ಲವ? ಕಾಸು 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 ಅಂದ್ರೆ ಎಲ್ಲಿ ಬಂದು ಎಲ್ಲಿ ಬಂದವ ಎಲ್ಲ ನನಗೆ ಗೊತ್ತಿಲ್ಲ. ನನಗೆ ಬೇಕಾಗಿರೋದೇನು ದುಡ್ಡು ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ನಂಗೆ ದುಡ್ಡು ಬೇಕು ಕೊಡು, ಇಲ್ದಾನೆ ಅದು ಏನು ಮಾಡ್ಬೇಕು ಅಂತ ನಂಗೆ ಗೊತ್ತು. ಅಲ್ಲ, ಇಪ್ಪತ್ತು ಸತಿ ಫೋನ್ ಮಾಡಿ ನೀವು ಫೋನ್ ಎತ್ತು ಮಾತಾಡೋಕೆ ಏನು ರೋಗ ಬಂದಿರೋದು ನಿನಗೆ? ರೋಗ ಬಂದಿದೆ ರೋಗ? ಓ ಏನು ಮಾಡ್ಕೊಬಿಟ್ಟವಳು ಅಂತ ಏನೋ ಇವತ್ತಿಗೂ ನೋಡ್ಕೊ. ನಾನು ಯಾವ ಕೆಲಸ ಮಾಡೋಕ್ಕೂ ಎಸಕ್ಕಿಲ್ಲ, ಕರ್ಕೊಬತ್ತೀನಿ ರವ್ವ ಅಪ್ಪನೇ. ಈ ತರ ಈ ಥರ ಹಿಂಗೆ ಬದಲಾಯಿಸ್ಬಿಟ್ಟಿದೆ. ಬನ್ನಿ ಕರ್ಕೊಂಡು ಹೋಗ್ತೀನಿ ಮಗನ್ನ ಕರ್ಕೊಬರೀರಿ ಅಂತ ಕರ್ಕೊ ಬಂದ್ಬಿಡ್ತೀನಿ. ನೀನು ಜಾಸ್ತಿ ಹತಿಯಾಗ ಆಡಿದ್ರೆ ನಂತವು ನಂತವು ನಿನ್ನ ಆಟಗಳು ತೋರ್ಬೇಡ. ಮರುವದಿಂದ ದುಡ್ಡು ಜೋಡ್ಸ್ಕೊಂಡು ದುಡ್ಡು ಕೊಡೋದು ಕಲಿದೀನು. ಓ ಅಯ್ಯೋ ಹಂಗೆ ಬ್ಯಾ ಹಂಗೆ ಬೇರೆ ಮಾಡ್ಬಿಟ್ಟಿಕವ. ನನ್ನ ಹೆಡ್ತಿಗೆ ಮೊದಲೇ ಅವ್ಳಿಗೂ ಸರಿ ಇರಕ್ಕಿಲ್ಲ, ಇನ್ನೂ ಗಾಬರಿ ಆಗೋಯ್ತಾಳ ನಿಂದು ಅಮ್ಮಯ್ಯಕವ. ನೋಡಿ, ಇನ್ನೊಂದು ಎರಡು ದಿವಸ ಟೈಮ್ ಕೊಡಿ ನಿಮ್ದು ಅಮ್ಮಯ್ಯ ಅಂತೀನಿ. ನಾನು ಯಾರ ತವರ ಒಂದಿಸ್ಕೊಂಡು ತಗೊಬತ್ತೀನಿ. ಅದೆಲ್ಲ ಗೊತ್ತಿಲ್ಲ ನನಗೆ, ಇವತ್ತೇ ಆಗಬೇಕು ನನಗೆ. ಇವತ್ತೊಂದು ದಿವಸ ಓಲಿ ಎತ್ತಾಗ ಅನ್ಕೊಂಡು ಇವತ್ತೊಂದು ದಿವಸ ಟೈಮ್ ಕೊಡ್ತಾರೆ. ನಾಳೆ ಬೆಳಿಗ್ಗೆ ಹೊತ್ತಿಗೆ ನಂಗೆ ದುಡ್ಡು ಕೈ ಸೇರ್ನಿಲ್ಲ ಅಂದ್ರೆ ಮಾತ್ರ ಹತ್ತು ಗಂಟೆ ಹನ್ನೊಂದು ಗಂಟೆ ಬಸ್ ಬರ್ತೀನಿ. ಅಲ್ಲಿಗೆ ಬಂದ್ಬಿಟ್ಟು ಕೊಡೋದನ್ನ ಮುಗಿನಂತ ಕೇಳ್ತೀನಿ. ಅದರಷ್ಟು ನೀನು ಇರ್ತೀನಿ ಮುಂದ್ಗಡ್ಲೆಯ ನಿನಗೆ ಕೇಳ್ತೀನಿ. ನೀವು ತೆಗ್ ಬೆಂಕಿ ಕನಿನ. ಓಹೋ ಹೆಂಗಂತ ನೋಡು, ನಾನು ಮಾಡಿರೋ ದಾನ ಧರ್ಮ ಮರ್ತ್ಕೊಬಿಟ್ಟಲ್ಲ. ಇಲ್ಲ ದೇವ್ರು ಒಳ್ಳೇದು ಕೊಟ್ಟದ ನಿನಗೆ, ನೋಡ್ಕೊ ಹೆಂಗೆ ಅನ್ಬೋಸ್ತೀಯ ಅಂತ. ಅಲ್ಲ ಏನೋ ಇವ ಅಮ್ಮನಿಂದ ಮನೆ ಬೆಳಕಾಯ್ತು ಅನ್ನೋದನ್ನ ಜ್ಞಾನ ಬೇಡವಾ? ನಾನು ಮುಗಿನ ಕೊಟ್ಟ ಮೇಲೆ ಒಂದು ಹೆಣ್ಮಗನೂ ಆಗದ್ ನಿನಗೆ. ಯಾಕೋ ಇಲ್ಲಿ ಮುಗಿನ ಎತ್ತು ಕೊಟ್ನೋ ತಿರ್ಗಾ ಇನ್ನೂ ಒಂದು ಮಗ ಆಗದೆ ಅಂಥದ್ರಲ್ಲಿ ಖುಷಿ ಪಡ್ಬೇಕು ತಾನೆ ನೀನು. ಅಯ್ಯೋ ಏನು ಖುಷಿ ಪಡೋದವ, ಏನು ಖುಷಿ ಪಡೋದು? ಹೊಟ್ಟೆ ಹುಟ್ಟಿ ಏನಾದ್ರು ನ್ಯಾಯವಾಗಿದ್ದ ಅದು. ಪ್ರೀತಿ ಪ್ರೇಮ ಅನ್ಕೊಂಡು ಆ ಜೀವನ ಹಾಳು ಮಾಡ್ಕೊಂಡು ಹೋದ್ಲು. ಹೋಗಿ ಹಾಳು ಬಿದ್ದು ಹೋಗ್ಲಿ ಹೋಗು. ಅವಳ ಸುದ್ದಿ ನಾವು ಮಾತಾಡೋಕ್ಕೂ ಇಲ್ಲ, ಅವಳು ನನ್ನ ಮಗಳು ಅಲ್ಲ, ನಮ್ಗೆ ಇವನು ಒಬ್ಬನೇ ಮಗ. ಓ ಅದಕ್ಕೆ ಹೇಳ್ತಾ ಇರೋದು, ಅವನ ಒಬ್ಬನೇ ಮಗ ಚೆನ್ನಾಗವನಲ್ಲ, ಈಗ ದೂರ ಮಾಡ್ಕೋಬೇಡಿ, ಹತ್ತು ಸಾವಿರ ರೂಪಾಯಿ ಇಪ್ಪತ್ತು ಸಾವಿರ ರೂಪಾಯಿಗೆ ಅವ್ನು ಕಳ್ಕೊಬೇಡಿ ಅಂತ. ಸರಿಯಾ? ನಾಳೆ ಹೊತ್ತಿಗೆ ನೀನು ದುಡ್ಡು ಕೊಟ್ಟಿಲ್ಲ ಅಂದರೆ ನಾಳೆ ಮಧ್ಯಾಹ್ನ ಬರ್ತೀನಿ ನೋಡ್ಕೊ. ಮಧ್ಯಾಹ್ನಕ್ಕೆ ಬರ್ತೀನಿ, ನಾಳೆ ಮಧ್ಯಾಹ್ನಕ್ಕೆ. ಎಲ್ಲ ಆರಾಮಾಗಿದ್ದೀರಿ, ಸಂತೋಷ ನಾನು ಹಾಳು ಮಾಡ್ತೀನಿ ನೋಡ್ಕೊ ಬರ್ತೀನಿ. ಯಾಕವ ಆ ದೇವ್ರು ಒಳಗೆ ಕೊಟ್ಟಾರ ನಿಮಗೆ? ಹಿಂಗೆ ದುರ್ಬುದ್ಧಿ ಕಲ್ತಾರೆ ಯಾವ, ಹಿಂಗೆ ದುರ್ಬುದ್ಧಿ ಕಲ್ತಾರೆ ಮನ್ಸ. ಏನೋ ಧರ್ಮಕ್ಕ ತಗೋಪ ತಗೋ ಹೋಗು ಮಗನ ಅಂತ ಕೊಟ್ಬಿಟ್ಟು ಅದಾದ್ಮೇಲೆ ದುಡ್ಡು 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 ಅಂತ ಹಿಂಗೆ ಸಾಯಿಸ್ತಾ ಕೂತಿದೆ ಅಲ್ಲವ ನೀನು. ಯಾಕವ ಹಿಂಗಾಡಿ ನಿನ್ನ ಮಗ ಅನ್ಕೊಬಿಟ್ಬಿಡವ ನನ್ನ. ದುಡ್ಡು ದುಡ್ಡು ಅಂದ್ರೆ ಎಲ್ಲಿ ತರೋದು? ಬಡವ್ರು ಕವ ನಾವು, ನಮ್ಮ ತಾವು ಏನಿದ್ದು ಬಡವಲು ಅಲ್ಲಕವ. ಹಿಂಗೆಲ್ಲ ಹೊಟ್ಟೆ ಉರ್ಸಿದ್ರ ಹೆಂಗೆ ಮಾಡೋದು ಅಂತ. ಬಡವಾದ್ಮೇಲೆ ನಿನ್ಗೆ ಯಾಕೆ ಮಗನ ಸಾಕೋ ಯೋಗ್ಯತೆ? ಕಳಿಸ್ಬಿಡು ಮತ್ತೆ, ಬರ್ತೀನಿ ಕಳ್ಸ್ಕೊಟ್ಬಿಡು. ನೀನು ಸಾಕೋದು ಬೇಡ ಬಿಡೋದು ಬೇಡ. ಅಯ್ಯೋ ಕೋಪ ಮಾಡ್ಕೊಬೇಡಕವ. ಆಯಿತು ಬಿಡು, ನಾನು ನಾಳೆ ಹೊತ್ಕ ಹೆಂಗಾದ್ರೂ ಮಾಡಿ ಅವಸ್ಥೆ ಮಾಡಿ ನಾನು ದುಡ್ಡು ಹಾಕೊಡ್ತೀನಿ ಕವ. ನಿಮ್ದು ಅಮ್ಮಯ್ಯ ಅಂತೀನಿ. ಅದು ಬರ ನನ್ನ ಇರ್ತಿ ಭಾಳ ಹಚ್ಕೊಂಡವಳ ಮಗಿನ. ನಿಮ್ದು ಅಮ್ಮಯ್ಯ ಕವ. ಕೂಸ್ನ ಮಾತ್ರ ನಮ್ಮಿಂದ ದೂರ ಮಾಡಬೇಡಿ ಕವ. ನಮಗೂ ಅಷ್ಟೇ, ಅವನ್ನ ಬಿಟ್ಬಿಟ್ಟು ಇರೋ ಶಕ್ತಿ ಅದೇ ಭಗವಂತ ಆ ಮಾದಪ್ಪ ನಮ್ಗೆ ಕೊಟ್ಟಿರಕವ. ನಿಮ್ಗೆ ದುಡ್ಡು ತನ ಬೇಕಾಗಿರೋದು ನಾನು ಕೊಡ್ತೀನಿ ಕವ. ನಾಳೆ ಗಂಟೆ ಟೈಮ್ ಕೊಡಿ ಅವ್ವ. ಆಮೇಲೆ ಇನ್ನೊಂದು ಸತಿ ಕೇಳಂಗಿಲ್ಲ, ಇದೇ ಕೊನ. ಹಾಂ ಕೊನೆನೇ ಯಾಕತ್ ಕೊಡು, ಇನ್ನ ನಿನ್ನೆ ಕೇಳಕ್ಕೆ ಹೋಗಾನೆ ಈ ಸತ್ ಕೊಡು ನೋಡಕ್ಕಾಯ್ತದೆ. ಅಲಕವ ತಿರ್ಗಾ ನೋಡಕ್ಕಾಯ್ತದೆ ಅಂತ ಕೂತಿದೆಯಲ್ಲ. ಓಹೋ ಹೋ ಮಗನ್ಗಿಂತ ನಿನಗೆ ನೋಡಿ ದುಡ್ಡಿನ ಮೇಲೆ ಹೆಂಗ ಆಸೆ ಅಂತ ದುರಾಸೆ ಅಂತ. ಅವತ್ತು ನಾನು ಕೊಡ್ನಿಲ್ಲ ಮುಗಿನ ಅಂದಿದ್ರೆ ಏನು ಗತಿ ಆಗದು ನಿನಗೆ? ನಿಮ್ದೇ ಆಗೋದು ಹಾಕವ. ಇವತ್ತು ಕೊಟ್ಬಿಟ್ಟ ದುಡ್ಡು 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 ಅಂತ ತಲೆ ತಿನ್ನೋದ್ಕಿಂತ ಏನೋ ತಗ ಹಿಂಗಾಗೋಯ್ತು ಅಂದ್ಬಿಟ್ಟು ಹೇಳ್ಬಿಟ್ಟು ತಗ ಧೈರ್ಯವಾಗಿರೋ ಹಾಕು.
ಇನ್ನೇನು ಹಿಂಗೆ ಹೊಟ್ಟೆ ಉರ್ಸಿದ್ರ ದುಡ್ಡು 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 ಅಂತ ಎಲ್ಲಿ ತಂದು ಕೊಡೋದು? ನಮಗೂ ದುಡ್ಡು ಕೊಟ್ಟು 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 ನನಗೂ ಸಾಕಾಗದ. ಎಲ್ಲಿ ಅಂತ ಒಂದು ಸಿ ಒಂದು ಸಿ ಸಾಯ್ತಾ ಕುಂತಿನ. ಎರಡು ಲಕ್ಷ ಕಟ್ಟ ಸಾಲ ಮಾಡ್ಕೊಂಡಿವ್ನಿ, ಅದನ್ನ ಹೆಂಗೆ ತೀರ್ಸೋದು? ಅದಕ್ಕಿಂತ ಅವತ್ತಿಗೆ ಗೊತ್ತಾಗ್ಬಿಟ್ಟಿದ್ರೆ ನಿಮ್ದು ಕೆಲಸ ಆಗೋದು. ಏನೋ ಧರ್ಮಗತಿ ಕೊಟ್ಬಿಟ್ಟು ನೀನು ಈ ಕೆಲಸ ಮಾಡ್ತೀಯ ಅಂತ ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ದಿಲ್ಲಕವ. ಪರವಾಗಿಲ್ವಲ್ಲ, ಬಿದ್ದಿರೋರು ಬಿಸಿಲು ಕೊಟ್ರೆ ಎದ್ದು ಬಂದು ಅದು ಗೊತ್ತಿರಂತೆ. ಹಂಗೆ ಹೇಳ್ತಾ ಇದೆಯಲ್ಲ ಮಾತ್ಕೊಂಡು ನೋಡಿ ಹಂಗೆ ಬರ್ತಾವೆ ನಿನ್ ಬಾಯಲ್ಲಿ ಅಂದ್ಬಿಟ್ಟು. ಮನ್ಸಂಗೆ ಒಂದು ಚೂರಾರ ನೀಯತನದಿರ್ಬೇಕು. ಅವತ್ತೇ ಹೇಳಿವೆ ನೀನು ನಂಗೆ ಬೇಡ ಕಣಮ್ಮ, ನನಗೆ ಮಗ ಅಂತವೆ ಇಸ್ಕೊಂಡು ಬಿಡಿಕೊಬಿಟ್ಟು ಹಿಂಗೆ ನಾಟ್ಕಾಡಿ ಏನು ನಾಟ್ಕೋಬೇಕು ಕಾಸು ಕೊಡ್ಬೇಕಾಯ್ತದೆ ಅಂದ್ಬಿಟ್ಟು. ಅದೆಲ್ಲ ಗೊತ್ತಿಲ್ಲ ಕಣಪ್ಪ, ನನಗೂ ಕಷ್ಟ ಇರೋಕ್ಕೆ ನಾನು ಕೇಳ್ತಿರೋದು. ನನ್ನ ಮೊಮ್ಮಗಳು ಬಾ ಅಂತಿ, ಅವಳಿಗೆ ಬಾ ಅಂತಾನೆ ಮಾಡಬೇಡ್ದ. ಈಗೆಲ್ಲೂ ಕೆಲ್ಸಕ್ಕೆ ಹೋಗ್ತೈತಲ್ಲ ನಾವು, ಅದಕ್ಕೆ ಅಲ್ದ ಯಾವ್ದು ಬಿಟ್ರೆ ಇನ್ನೇನು ಇನ್ನೇನು ಹೇಳು? ಏನು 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 ಎಲ್ಲ ಲಕ್ಷ ಕಟ್ಲೆ ಕೇಳ್ತಿದ್ದು ನಾ ಕೇಳಿದ್ರೆ ಹತ್ತೋ ಇಪ್ಪತ್ತೋ ಅಷ್ಟೇ ತಾನೇ. ನನಗೆ ಗೊತ್ತಿಲ್ವಾ ನೀನು ಹೇಗತ್ತೆ ನೀನು ಕೊಡೋಕ್ಕದ್ದೋ ಇಲ್ವೋ ಅಂತ. ಅದಕ್ಕೆ ಒಂದು ಕಮ್ಮಿಯಾಗಿ ಕೇಳೋದು ನಾನು. ಹಿಂಗೆ ಯಾವ ಥರ ಆಡಿದ್ರೆ ಬಂದು ಕರ್ಕೊಂಬಂದ್ಬಿಡ್ತೀನಿ ನಾನು ಒಯ್ದನ. ಅಲ್ಲಕವ ಈಗ ಕೊಡ್ತೀನಿ ಅನ್ನಲ್ಲ, ಕೊಡ್ತೀನಿ ಅಂದ್ಮೇಲೆ ಕೊಡ್ತೀನಿ ಅನ್ಬೇಕು. ಅದ್ಬಿಟ್ಟು ಬೇರೆ ಪುರಾಣ ಹೊಡಿತಿ ಏನು ಅನ್ಕೊಬಿಟ್ಟಿದ್ಯಾ ನೀನು? ಎದುರಿಸ್ತಾ ಇದೆಯಾ? ಇವೆಲ್ಲ ನಾನು ಇಟ್ಕೊಬೇಡ ನೀನು. ಸರಿ ಬಿಡವ, ಆಯ್ತು ಬಿಡು. ಇನ್ನೊಂದ್ಸಲ ನಾನು ಇನ್ನೇನು ಮಾತಾಡಕ್ಕಿಲ್ಲ ಕವ, ನಿಂದ ಅಮ್ಮಾಯಕವ. ಇವತ್ತಿಗೆ ಕೊನೆ ಮಾಡಿ, ಇನ್ನು ದುಡ್ಡು ಕೇಳ್ಬೇಡಿ ಕವ, ಅಂತ ದುಡ್ಡಿಲ್ಲ. ಆಯ್ತು ಆಯ್ತು, ಇನ್ನೊಂದ್ಸತಿ ಕೊಟ್ಬಿಡು. ಇನ್ನೊಂದ್ಸತಿ ನಾನು ಕೇಳಕ್ಕಿಲ್ಲ ನಾನು. ಇದೊಂದ್ಸತಿ ಕೊಟ್ಬಿಡು ದುಡ್ಡ. ಆದರೆ ಒಂದು ಇಪ್ಪತ್ತು ಸಾವಿರ ಜೋಡಿಸು, ಹತ್ತು ಸಾವಿರಕ್ಕಿಂತವ ಇಪ್ಪತ್ತು ಸಾವಿರ ಕೊಟ್ಬಿಟ್ರೆ ಇನ್ನೊಂದ್ಸತಿ ಕೇಳಕ್ಕಿಲ್ಲ ನಾನು. ಅಯ್ಯೋ, ಈ ಕಾಸನ್ನೇ ಹೆಂಗೆ ಒಂದ್ಸಲ ಅಂತ ಜೀವ ಹಂಗಾಗದ. ಎಲ್ಲಿ ತರನವ ಎಲ್ಲಿ ತರನ ಇಪ್ಪತ್ತು ಸಾವಿರವ ಕೊಟ್ಟು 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 ನನಗೆ ನನ್ನ ಹೆಣ ಬಿದ್ದೋಯ್ತಾ ಕೂತದ. ನಮಗೆ ಬದಿ ಕಳ ಕೊಡೋನಾಗತ್ತೀಯಲ್ಲ. ಸರಿ ಆಯ್ತು ನಿಂದೊಳೆಯ. ಯಾಕೆ ನಾನು ಮಗಿನ ಕೊಟ್ಟಿಲ್ವಾ? ಏನು ಬದಿ ಕಳಕ್ಕೂ ಧರ್ಮ ಕೊಡ್ತಾನೆ ಇವನು?
ಬಿಡವ, ಸರಿ ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.